ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಬುಧವಾರ ದಿವಸ ಮಾಧ್ಯಮದವರು ಅಮೇಠಿಯಲ್ಲಿ ಸ್ಮೃತಿ ಇರಾನಿ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಅವರು ಅಲ್ಲಿಯ ಸಂಸದೆ, ಅಲ್ಲಿಯ ಲೋಕಸಭಾ ಕ್ಷೇತ್ರದ ಸಂಸದೆ. ಕಳೆದ ಬಾರಿ ರಾಹುಲ್ ಗಾಂಧಿ ಅವರನ್ನು ಸೋಲಿಸಿ ನಂತರ ಅವರು ಸಚಿವೆಯಾದಂಥವರು. ಏನು ಈ ಬಾರಿ ಮತ್ತೆ ರಾಹುಲ್ ಗಾಂಧಿ ಅವರು ಚುನಾವಣೆಗೆ ನಿಲ್ತಾ ಇದ್ದಾರಂತಲ್ಲ ಅಂತ ಪ್ರಶ್ನೆ. ಅದಕ್ಕೆ ಆಕೆ ಉತ್ತರವನ್ನು ಹೇಳ್ತಾರೆ, ತಮ್ಮ ಕ್ಷೇತ್ರದಲ್ಲಿ ತಾವು ಚುನಾವಣೆ ನಿಲ್ಲಲಿಕ್ಕೆ ನಿಲ್ಲಲಿಕ್ಕಾಗಿ ಇಷ್ಟೊಂದು ಯೋಚನೆ ಮಾಡಬೇಕಾದಂಥ ಅಗತ್ಯತೆ ಏನಿದೆ? ಮೀನಾಮೇಷವನ್ನು ಯಾಕೆ ಎಣಿಸ್ತಾ ಇದ್ದಾರೆ? ಘೋಡಾ ಹೈ ಮೈದಾನ್ ಹೈ, ಯಾರು ಬೇಕಾದರೂ ಚುನಾವಣೆಗೆ ನಿಲ್ಲಬಹುದು ಎನ್ನುವಂಥ ಮಾತನ್ನ ಸ್ಮೃತಿ ಇರಾನಿ ಅವರು ಹೇಳಿದರು. ಸ್ಮೃತಿ ಇರಾನಿ ಅವರೇನೋ ಸರಾಗವಾಗಿ ಈ ಮಾತನ್ನು ಹೇಳಿದರು. ಆದರೆ ಎರಡು ಕ್ಷೇತ್ರಗಳು, ಉತ್ತರ ಪ್ರದೇಶದ ಎರಡು ಕ್ಷೇತ್ರಗಳು ಗಾಂಧಿ ಪರಿವಾರಕ್ಕೆ ಎಂಥ ಇಕ್ಕಟ್ಟಿಗೆ ತಂದು ಸಿಲುಕಾಕ್ಸ್ಬಿಟ್ಟಿದ್ದಾವೆ ಅಂದರೆ, ಎಂಥ ಕಗ್ಗಂಟಾಗಿ ಕೂತಿದ್ದಾವೆ ಅಂದರೆ, ಅತ್ತ ದರಿ ಇತ್ತ ಪುಲಿ ಅನ್ನುವ ಹಾಗೆ ಆಗಿದೆ. ಮೊದಲನೇದಾಗಿ ಈಗ ಅಖಿಲೇಶ್ ಯಾದವ್ ಬಿಟ್ಕೊಟ್ಟಿರುವಂಥ ಹದಿನೇಳು ಕ್ಷೇತ್ರಗಳೇನಿದಾವಲ್ಲ, ಈ ಹದಿನೇಳು ಕ್ಷೇತ್ರಗಳಲ್ಲಿ ಈ ಎರಡು ಕ್ಷೇತ್ರಗಳು ಬರ್ತವೆ. ಒಂದು ರಾಯ್ಬರೇಲಿ, ಇನ್ನೊಂದು ಅಮೇಠಿ. ರಾಯ್ಬರೇಲಿಯಲ್ಲಿ ಚುನಾವಣೆ ನಿಲ್ಲಲಿಕ್ಕೆ ಹಿಂದೇಟು ಹಾಕಿದಂಥ SoniaGandhi ಅವರು ಹಿತ್ತಲ ಬಾಗಿಲಿನಿಂದ ರಾಜ್ಯಸಭೆ ಪ್ರವೇಶ ಮಾಡಿದರು. ಕಳೆದ ಬಾರಿ ಅಮೇಠಿಯಲ್ಲಿ ರಾಹುಲ್ ಗಾಂಧಿ ಸೋಲನ್ನು ಅನುಭವಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಪಡೆದಂಥ ಮತಗಳ ಶೇಕಡಾವಾರು ಲೆಕ್ಕಾಚಾರ ಕೇಳಬೇಕು ನೀವು, ಟೂ ಪಾಯಿಂಟ್ ತ್ರೀ ಪರ್ಸೆಂಟ್, ಕೇವಲ ಎರಡು ಪಾಯಿಂಟ್ ಮೂರು ಪರ್ಸೆಂಟ್ನಷ್ಟು ಮತಗಳನ್ನು ಮಾತ್ರ ಕಾಂಗ್ರೆಸ್ ಪಕ್ಷ ಉತ್ತರ ಪ್ರದೇಶದಲ್ಲಿ ಗಳಿಸಿರುವಂಥದ್ದು. ನಾಲ್ಕುನೂರ ಮೂರು ಕ್ಷೇತ್ರಗಳಿದಾವಲ್ಲಿ ಉತ್ತರ ಪ್ರದೇಶದಲ್ಲಿ, ನಾಲ್ಕುನೂರ ಮೂರು ವಿಧಾನಸಭಾ ಕ್ಷೇತ್ರಗಳು. ಗೆದ್ದಿರುವ ಸಂಖ್ಯೆ ಎಷ್ಟು ಕಾಂಗ್ರೆಸ್ಸು? ಎರಡು ಸ್ವಾಮಿ, ಓನ್ಲಿ ಟೂ, ಎರಡು ಕ್ಷೇತ್ರಗಳನ್ನು ಗೆದ್ದುಕೊಂಡಿರೋದು. ಈಗ ಹದಿನೇಳು ಸ್ಥಾನ ಬಿಟ್ಟುಕೊಟ್ಟಿದಾರಲ್ಲ ಅಖಿಲೇಶ್ ಯಾದವ್, ಅದರಲ್ಲಿ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ಠೇವಣಿ ಜಪ್ತಿಯಾಗಿದೆ ಕ್ಯಾಂಡಿಡೇಟ್. ಅಂದರೆ ಕನಿಷ್ಠ ಮತಗಳನ್ನು ಅವರು ತೆಗೆದುಕೊಂಡಿಲ್ಲ ಅಂತ ಠೇವಣಿ ಜಪ್ತಿಯಾಗಿದೆ ಅಂದ್ರೆ, ಅಂದರೆ ಪಕ್ಷ ಅಲ್ಲಿ ಸಂಘಟನಾತ್ಮಕವಾಗಿ ಬೆಳೆದೇ ಇಲ್ಲ, ಅಲ್ಲಿಯ ಜನರಿಗೆ ಕಾಂಗ್ರೆಸ್ಸು ಅನ್ನೋದೊಂದು ಲೆಕ್ಕಕ್ಕೆ ಇಲ್ಲ. ಅಂಥ ಸ್ಥಿತಿಯಲ್ಲಿ ಅವರಿಗೆ ಹದಿನೇಳು ಸ್ಥಾನಗಳನ್ನು ಕೊಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಹದಿನೇಳು ಸ್ಥಾನಗಳಲ್ಲಿ ಎರಡು ಬರ್ತವೆ, ಒಂದು ಅಮೇಠಿ, ಒಂದು ರಾಯ್ಬರೇಲಿ. ಈಗ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದರೆ, ರಾಯ್ಬರೇಲಿಯಿಂದ ಪ್ರಿಯಾಂಕಾ ವಾಡ್ರಾ ಮತ್ತು ಅಮೇಠಿಯಿಂದ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇಲ್ಲಿ ನಿಂತು ವಯನಾಡಿನಲ್ಲೂ ನಿಲ್ತಾರೆ ಅನ್ನುವಂಥ ಲೆಕ್ಕಾಚಾರ ಇದೆ. ವಯನಾಡಿನಲ್ಲಿ ಈಗಾಗಲೇ ಆನಿ ರಾಜ ನಿಂತ್ಬಿಟ್ಟಿದ್ದಾರೆ, ರಾಜನ್ ಹೆಂಡತಿ ಅವರು ಸಿ ಪಿ ಐನಿಂದ ನಿಂತಿದ್ದಾರೆ. ಹೀಗಾಗಿ ಅಲ್ಲಿ ಸೆಣಸಿದ್ರೆ ಅಲ್ಲಿ ಗೆಲುವು ಕಷ್ಟ ಅಂತ ಸ್ವತಃ ರಾಹುಲ್ ಗಾಂಧಿ ಗೊತ್ತಿದೆ. ಇನ್ನು ಅಮೇಠಿಯಲ್ಲಿ ಬಂದದ್ದೇ ಒಟ್ಟು ಇಲ್ಲಿಯವರೆಗೂ ಮೂರು ಸಲ ಭೇಟಿಯನ್ನು ಕೊಟ್ಟಿರೋದು ರಾಹುಲ್ ಗಾಂಧಿ.
ಹೀಗಿರುವಾಗ ಇಲ್ಲಿ ಕೂಡ ಸೋತರೆ ಆ ಕಡೆ ವಯನಾಡು ಇರೋದಿಲ್ಲ, ಈ ಕಡೆ ಅಮೇಠಿ ಇರೋದಿಲ್ಲ. ಬೈ ಚಾನ್ಸ್ ಅಮೇಠಿಯಲ್ಲಿ ಗೆದ್ದು ಬಿಟ್ರು ಅನ್ಕೊಳ್ಳಿ, ವಯನಾಡಿನಲ್ಲೂ ಗೆದ್ದು ಬಿಟ್ರು ಅನ್ಕೊಳ್ಳಿ, ಆವಾಗ ಅಮೇಠಿಯನ್ನು ತೊರಿತಾರೆ ಅನ್ನುವಂಥ ಸುದ್ದಿಯನ್ನು ಮಾಡಲಾಗತ್ತೆ. ಆವಾಗ ಅಮೇಠಿಯ ಜನ ಇವರಿಗೆ ಮತವನ್ನು ಹಾಕುವುದಿಲ್ಲ. ಇನ್ನು ರಾಯ್ಬರೇಲಿ ವಿಷಯಕ್ಕೆ ಬರೋಣ. ರಾಯ್ಬರೇಲಿಯಲ್ಲಿ ಗೆಲ್ಲುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರವೇ SoniaGandhi ಆ ಕ್ಷೇತ್ರವನ್ನು ಬಿಟ್ಟಿರುವಂಥದ್ದು. ಈಗ ಆ ಜಾಗದಲ್ಲಿ ಆರಂಗೇಟ್ರ ಮಾಡ್ತಾ ಇರೋದು ಯಾರು? ಕಾಂಗ್ರೆಸ್ ಪಕ್ಷದ ಮಹಾ ಕಾರ್ಯದರ್ಶಿ ಆಗಿರುವಂಥ ಪ್ರಿಯಾಂಕಾ ವಾಡ್ರಾ. ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಒಂದು ವರ್ಷ ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದ್ರು ಅವ್ರು ಮನೆ ಮಾಡಿಕೊಂಡು. ಕಸ ಗುಡಿಸೋ ಫೋಟೋ ವೈರಲ್ ಆಯ್ತು ಇವ್ರದ್ದು. ಎರಡು ಪರ್ಸೆಂಟ್ ಮತಗಳನ್ನು ತಂದರು. ಸೇಮ್ ಅಜ್ಜಿ ಥರ ಕಾಣಿಸ್ತಾರೆ ಅಂತೇಳಿ ವೈರಲ್ ಮಾಡಲಾಯ್ತು ಇವ್ರ ಫೋಟೋ, ಇಂದಿರಾ ಗಾಂಧಿ ಥರ ಕಾಣಿಸ್ತಾರೆ ಅಂತೇಳಿ. Two percent two point three percent ಮತ ತಂದರು. ಎರಡೇ ಎರಡು ಕ್ಷೇತ್ರ ಸೀಟ್ಗಳನ್ನು ಗೆದ್ಕೊಂಬಂದರು. ಲಡ್ಕಿ ಹೂ ಲಡ್ಸಕ್ತಿ ಹೂ ಅಂದಿದ್ರು. ಅಂಥವ್ರೀಗ ರಾಯ್ಬರೇಲಿಯಲ್ಲಿ ನಿಂತು ಬೈ ಚಾನ್ಸ್ ಸೋತು ಬಿಟ್ಟರೆ ಅವರ ರಾಜಕೀಯ ಭವಿಷ್ಯ ಮುಗಿದು ಹೋಗುತ್ತದೆ. ಈಗ ಗಾಂಧಿ ಪರಿವಾರದ ಸಮಸ್ಯೆ ಏನು ಗೊತ್ತಾ? ಏನಪ್ಪ ಸಮಸ್ಯೆ ಅಂದರೆ, ನಾವು ಈಗ ಆ ಎರಡು ಕ್ಷೇತ್ರಗಳನ್ನ ಬಿಟ್ಟುಬಿಟ್ರೆ ನಾವು ಸೋತಿದ್ದೀವಿ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ, ನಾವು ಭಯ ಬಿದ್ದಿದ್ದೀವಿ, ಆತಂಕಿತರಾಗಿದ್ದೀವಿ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿಯಾಗತ್ತೆ, ರಾಷ್ಟ್ರಾದ್ಯಂತ ಇದು ಸುದ್ದಿ ಆಗತ್ತೆ. ಇಷ್ಟು ವರ್ಷದಿಂದ ಚುನಾವಣೆಯಲ್ಲಿ ನಿಂತ್ಕೊಂಡ್ಬಂದಂಥವ್ರು ಈಗ ಆಲ್ ಆಫ್ ಎ ಸಡನ್ನು ಇದ್ದ ಎರಡು ಕ್ಷೇತ್ರಗಳನ್ನ ಬಿಟ್ಬಿಡ್ತಾ ಇದ್ದಾರೆ ಅಂತಂದ್ರೆ ಇವ್ರ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ ಅನ್ನೋದು ಪ್ರೂವ್ ಆಗಿಬಿಡುತ್ತೆ. ನಾವು ಯಾವ ಕ್ಷೇತ್ರದಲ್ಲಿ ನಿಲ್ತೀವಿ ಅನ್ನೋದ್ರ ಮೇಲೆ ಕಾಂಗ್ರೆಸ್ನ ಭವಿಷ್ಯ ತೀರ್ಮಾನ ಆಗಿರುತ್ತೆ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಒಂದು ವೇಳೆ ನಿಂತು ಬಿಟ್ರು ಅನ್ಕೊಳ್ಳಿ, ನಿಂತು ಬಿಟ್ಟರೆ ಸೋತರೆ ರಾಜಕೀಯ ಭವಿಷ್ಯವೇ ಮುಗಿದು ಹೋಗುತ್ತೆ ಅನ್ನುವಂಥ ಭಯ ಇನ್ನೊಂದು ಕಡೆ ಕಾಡ್ತಾ ಇದೆ. SoniaGandhi ಅನಾರೋಗ್ಯದ ಕಾರಣವನ್ನು ತೋರಿಸಿದ್ರು. ಮಜಾ ಅಂದರೆ ಜೈಲಿನಲ್ಲಿದ್ದಂಥ ವ್ಯಕ್ತಿ ಕೂಡ ರಾಯ್ಬರೇಲಿಯಿಂದ ಗೆದ್ದಿದ್ರು. ನಿಮ್ಗೆ ನೆನಪಿರಲಿ, RajNarayan ಅಂತೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಜೈಲಲ್ಲಿದ್ದ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ. ಅವಾಗ ಜೈಲಲ್ಲಿದ್ದು ಇಂದಿರಾ ಗಾಂಧಿನ ಸೋಲಿಸಿದಂಥ ವ್ಯಕ್ತಿ. ಆಮೇಲೆ ಚಿಕ್ಕಮಗಳೂರಿನಿಂದ ಆಯ್ಕೆ ಆದರು ಅವರು, ಚುನಾಯಿತರಾದರು ಮತ್ತೆ ಇಂದಿರಾ ಗಾಂಧಿ. ಅಂದರೆ ಒಬ್ಬ ವ್ಯಕ್ತಿ ಆರೋಗ್ಯ ಒಂದೇ ಮುಖ್ಯ ಆಗೋದಿಲ್ಲ, ಜೊತೆಗೆ ಅವ್ರಿಗಿರುವಂಥ ಸಂಕಲ್ಪ ಕೂಡ ಬಹಳ ಮುಖ್ಯ ಆಗತ್ತೆ. ಸೋಲು ಅವರನ್ನು ಹತಾಶ ಭಾವಕ್ಕೆ ತಂದು ಒಡ್ಡಿದೆ SoniaGandhi ಅವ್ರನ್ನ. ಹೀಗಾಗಿ ಅವರು ಆ ಕ್ಷೇತ್ರವನ್ನು ತೊರೆಯಬೇಕಾದಂಥ ಅನಿವಾರ್ಯತೆ ಬಂತು. ಅಲ್ಲಿ ತಮ್ಮ ಮಗಳನ್ನು ಬಲಿ ಕೊಡ್ತಾ ಇದ್ದಾರಾ ಅನ್ನುವಂಥ ಲೆಕ್ಕಾಚಾರ ನಡೀತಾ ಇದೆ. ಈಗ ಅವರು ನಿಲ್ಲು ನಿಲ್ಲಲೂಬಹುದು, ನಿಲ್ಲದೇನೂ ಇರಬಹುದು. ಆದರೆ ನಿಂತರೂ ಕೂಡ ಸುದ್ದಿ, ನಿಲ್ಲದೇ ಇದ್ರೂ ಕೂಡ ಸುದ್ದಿ. ನಿಂತರೆ ಸೋಲು ಖಚಿತ ಅನ್ನುವುದು ಅವರ ಕುಟುಂಬದವರಿಗೆ ಗೊತ್ತಿದೆ. ನಿಲ್ಲಲಿಲ್ಲ ಅಂದರೆ ಕಾಂಗ್ರೆಸ್ಗೆ ದೊಡ್ಡದಾದಂಥ ಮುಖಭಂಗ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.